ಚಿತ್ತಾರದ ಚಲುವಿಗೆ ಚುಂಚುಮ ಅಮೂಲ್ಯ ಅಮೂಲ್ಯ.
ದೊಡ್ಡವರ ಮದುವೆ ಅಂದ್ರೆ ಊಟಕ್ಕೂ ಮಹತ್ವ ಇರುತ್ತೆ. ನಟಿ ಅಮೂಲ್ಯ ಕೂಡ ಮದುವೆ ಹಾಗೂ ರಿಸೆಪ್ಷನ್ ದಿನ ಯಾವ್ಯಾವ ಊಟ ತಿಂಡಿ ಮಾಡಿಸ್ಬೇಕು ಅನ್ನೋ ಲೀಸ್ಟ್ ಕೂಡ ರೆಡಿ ಮಾಡಿದ್ದಾರೆ. ಜೊತೆಗೆ ಮದುವೆ ಸಿದ್ಧತೆ ಬಗ್ಗೆಯೂ ಮಾತನಾಡಿದ್ರು.
ಅಮೂಲ್ಯ ಹತ್ರನೂ ಅಷ್ಟೇ, ನಾನು ಇವರು ಆಫ್ ಲೇಟ್ ಒಂದು ಒನ್ ವೀಕಲ್ಲಿ ತುಂಬ ಕಮ್ಮಿ ಮಾತಾಡಿರೋದು, because she used to be very busy, ನಾನು ಬ್ಯುಸಿ ಇರ್ತಾಯಿದ್ದೆ.
ನಾರ್ಮಲಿ ಏನಿರುತ್ತೆ ಅದು ಅನ್ಸುತ್ತೆ.
ಹೋಗ್ತೀರಾ ಅನ್ಸಲ್ಲ ಶಾಸ್ತ್ರದ ಪ್ರಕಾರ.
I think ಅದೆಲ್ಲ ಮಮ್ಮಿನೇ ಕೇಳಬೇಕು. We have no idea about it. ಅವ್ರ ಮಮ್ಮಿ ಮತ್ತು ಡಿಸೈಡ್ ಮಾಡ್ಕೊಂಡು.
ಬಟ್ ಡೆಫಿನೆಟ್ಲಿ ಕ್ಯಾಟ್ರಿಂಗ್ ವೆರೈಟೀಸ್ ಇರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ ಅದು, because ಆವಾಗಿಂದನೂ ನಮಗೆ ಆ ಕ್ಯಾಟರ್ ಮಾಡ್ಕೊಂಡು ಬಂದಿದ್ದಾರೆ. I'm confident ಚೆನ್ನಾಗಿರುತ್ತೆ ಅಂತ. ನಾನು ಕಂಪ್ಲೀಟ್ ಅಪ್ಡೇಟ್ಸ್ ಈ ಸಲ ನಿಮ್ಗೆ ಕೊಡ್ತೀನಿ. ಮಮ್ಮಿ ನಾ ಕಂಚಿ, ಎಲ್ಲರೂ I think ಇವತ್ತು ಎಲ್ಲರೂ ಕಂಚಿಗೆ ಹೋಗ್ತಾರೆ. ನಮ್ಮ ರಿಲೇಟಿವ್ಸ್ಗೆಲ್ಲ ಸ್ಯಾರಿ ಕೊಡಬೇಕಾಗಿದ್ರಿಂದ ಕಂಚಿಗೆ ಹೋದರು.
ಯಾ, ಕಾಂಜೀವರಂ ಸಾರೀಸ್ ಅಲ್ವಾ, ಸೊ ನಮಗೆ ಒಂದು ಐಡಿಯಾ ಇತ್ತು. ಸೊ ಹಾಗಾಗಿ ನಮ್ಮ ಟ್ರೆಡಿಷ್ನಲಿಗೆ ಸೂಟ್ ಆಗೋ ಥರ ನಾವೇ ಸೆಲೆಕ್ಟ್ ಮಾಡಿದ್ದು. ನಾನು, ಮಮ್ಮಿ, ಅವ್ರ ಸಿಸ್ಟರ್ ಇದ್ದಾರೆ ಅವರು, ಮತ್ತು Shilpa ma'am. Yeah, very nice family. ನಾನು ಇವಾಗಲಿಂದ ನೋಡ್ಕೊಂಡು ಬಂದಿರೋದಲ್ಲ, ಆಲ್ಮೋಸ್ಟ್ ತುಂಬ ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಒಂದು 2 ಇಯರ್ಸಿಂದನೇ ನೋಡ್ಕೊಂಡು ಬಂದಿದ್ದೀನಿ. So from then I have the same opinion and ನಾವು ಇವಾಗ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ತುಂಬ ಒಳ್ಳೆ family.
Obviously aunty first like ಏನೋ ಇಷ್ಟ ಆದರು. ಆಮೇಲೆ the brothers also very sweet, respectful. Sister like ಅವ್ರ ಅತ್ತಿಗೆದಿರು ಅಷ್ಟೇ ಕಮ್ಮಿ ಮಾತಾಡಿರೋದು, but I think very cultured and I mean ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ ಆ ಥರ ಇದೆ.
ಯಾ, ಡೆಫಿನೆಟ್ಲಿ ಅವರಿಂದನೇ ಇವತ್ತಿದೆಲ್ಲ. So definitely I am just waiting for that day to invite everyone. Probably ಒಂದು ಫೇಸ್ಬುಕ್ ಲೈವ್ ಮಾಡಿ I'll be inviting everyone.
ಇದೇ ತಿಂಗಳ 12ರಂದು ಮಂಡ್ಯದ ಆದಿಚುಂಚನಗಿರಿ ಕ್ಷೇತ್ರದ ಕಾಲಭೈರವೇಶ್ವರ ಸ್ವಾಮಿ ದೇಗುಲದಲ್ಲಿ ಅಮೂಲ್ಯ ಹಾಗೂ ಜಗದೀಶ್ ಹಸಿಮಣೆ ಇರಲಿದ್ದಾರೆ. 16ರಂದು ಆರತಕ್ಷತೆ ಕಾರ್ಯಕ್ರಮವನ್ನ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಏರ್ಪಡಿಸಲಾಗಿದ್ದು, ಚಿತ್ರರಂಗದ ಗಣ್ಯಾತಿ ಗಣ್ಯರು ಭಾಗಿಯಾಗ್ತಾರೆ. ನಾವು ಕೂಡ ಐಶುಗೆ ಹೊಸ ಜೀವನ ಶುಭವಾಗಲಿ ಅಂತ ಮೊದಲೇ ಆಶಿಸೋಣ. ಇದು ಈ ಕ್ಷಣದ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.
ಚಿತ್ತಾರದ ಚಲುವಿಗೆ ಚುಂಚುಮ ಅಮೂಲ್ಯ ಅಮೂಲ್ಯ.